Hi ಎಲ್ಲರಿಗೂ, welcome back to Nakshatra Vlogs in Kannada. So ಇವತ್ತಿನ ವ್ಲಾಗಲ್ಲಿ ಗಂಗಸ್ಥಾನಕ್ಕೆ ಹೋದಾಗ ಏನೆಲ್ಲ ಆಗುತ್ತೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಸೊ ಈ ರೀತಿ ಫಸ್ಟ್ ಒಂದು ಗುಂಡಿನ ತಕ್ಕೊಂಡು ಅದರೊಳಗೆ ನೀರು ಬಂದಾಗ ಅದರಿಂದ ದೇವರ ವಿಗ್ರಹಗಳನ್ನ ಪೂಜೆ ಮಾಡೋ ಅಂಥದ್ದು. ಈ ಕೆರೆ ಬಂದು ನಮ್ಮ ಹಳ್ಳಿಯಿಂದ ಒನ್ ಅವರ್ ಜರ್ನಿ ಆಗುತ್ತೆ. ಅಲ್ಲಿಗೆ ಎಲ್ಲ ದೇವ್ರನ್ನ ಕರ್ಕೊಂಡು ಹೋಗ್ತಾರೆ. ಈ ಕೆರೆ ಹೆಸರು ಕಡಬ ಕೆರೆ ಅಂತ. ಈ ರೀತಿ ಗಂಗೆ ಪೂಜೆಗೆ ಎಳ್ಳುಂಡೆ ಎಲ್ಲ ಮಾಡಿಕೊಂಡು ಆನಂತರ ಎಲ್ಲ ದೇವರಿಗೂ ಗದ್ಗೆ ಮಾಡಿ ಇಲ್ಲಿ ಪೂಜೆ ಸಲ್ಲಿಸುವಂಥದ್ದು. ಎಲ್ಲ ದೇವರನ್ನು ಒಮ್ಮೆ ಈ ಕೆರೆಯ ನೀರಿಂದ ಏನು ಆ ಗುಂಡಿಂದ ನೀರು ತೆಗ್ದಿರ್ತಾರೆ, ಅದ್ರ ಸಹಾಯದಿಂದ ಎಲ್ಲ ದೇವರನ್ನು ಒಮ್ಮೆ ಶುದ್ಧಿ ಮಾಡಿ ಆ ನಂತರ ಮತ್ತೆ ಎಲ್ಲ ದೇವರಿಗೂ ಅಲಂಕಾರ ಮಾಡಿ ಅಲ್ಲಿ ಆ ಗುಂಡಿ ಏನು ತೆಗ್ದಿರ್ತಾರೆ ಅಲ್ಲಿ ಮೂರು ಸುತ್ತು ಬರುವಂಥದ್ದು ಪದ್ಧತಿ. ಮೂರು ಸುತ್ತು ಬಂದ ನಂತರ ಎಲ್ಲ ದೇವರನ್ನ ಮತ್ತೆ ಟೆಂಪೋ ಹತ್ರ ಕರ್ಕೊಂಡು ಬಂದು ಅಲ್ಲಿಂದ ವಾಪಸ್ ಊರಿಗೆ ಬರುವಂಥದ್ದು. ಊರಿಗೆ ಬಂದಮೇಲೆ ಮತ್ತೆ ರಾತ್ರಿ ಮೆರವಣಿಗೆ ಇರುತ್ತೆ. ರಾತ್ರಿ ದೇವರ ಕುಣಿತ ಇರುತ್ತೆ, ಸ್ವಾಮ ಕುಣಿತ, ಹೀಗೆ ರಾತ್ರಿ ಪೂರ್ತಿ ಜಾತ್ರೆ ನಡೀತಾ ಇರುತ್ತೆ. ಹಾಗೆ ಬೆಳಗಿನ ಜಾವ ಸುಮಾರು ಮೂರುವರೆ ಹಾಗೆ ಸ್ವಾಮನ ಕುಣಿತ ಸ್ಟಾರ್ಟ್ ಆಗುತ್ತೆ. ಅದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಇಲ್ಲಿ ಗಂಗೆ ಪೂಜೆ ಆದಮೇಲೆ ಮಹಾಮಂಗಳಾರತಿ ನಡೆಯುತ್ತೆ ಅಂತಲೇ ಹೇಳ್ಬೋದು. ಎಲ್ಲ ದೇವರಿಗೂ ಪೂಜೆ ಸಲ್ಲಿಸಿ ಆನಂತರ ಇಲ್ಲೂ ಕೂಡ ಕಳಸಾನ ಹೊರಿಸಿ ಮೂರು ಸುತ್ತು ಬರುವಂಥದ್ದು. ಗಂಗೆ ಪೂಜೆಗೆ ಏನು ಗುಂಡಿ ತೆಗ್ದಿರ್ತಾರೆ ಅಲ್ಲಿ ತುಂಬ ಚೆನ್ನಾಗಿರುತ್ತೆ. ನಾನು ಎಲ್ಲ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ, ಇದರಲ್ಲಿ ನೀವು ನೋಡ್ಬೋದು. ಸೊ ಇನ್ನಷ್ಟು ವೀಡಿಯೋಸ್ ದೇವ್ರದ್ದು ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಯಾವುದು ಮಿಸ್ ಆಗಬಾರ್ದು ಅಂತ ಅಂದರೆ ಮರಿದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.
<laughs>